ಟಬಕ್ಕನ್ ಸಿಗದ ಅವನು ಒಂದು ವಿಡಿಯೋ ಮಾಡೆ ಪ್ರಾಣ ಕಾಪಾಡಿದ ಯುವಕ.
ಹಾಯ್ ಹಲೋ ವೀಕ್ಷಕರೆಲ್ಲರಿಗೂ ನನ್ನ ನಮಸ್ಕಾರ. ನಾವು ಇವತ್ತು ಎಲ್ಲಿಗೆ ಹೊಂಟೇವಿ, ಯಾವ ಜಾಗ ಎಕ್ಸ್ಪ್ಲೋರ್ ಮಾಡತ್ತವ ಅಂದ್ರೆ ಇದು ಕರ್ನಾಟಕದ ಎರಡನೇ ದೊಡ್ಡದಾದಂಥ ಜಲಪಾತ. ಗಾಡಿನ ಪಾರ್ಕಿಂಗ್ ಮಾಡಿ ಪಾರ್ಕಿಂಗ್ ಚಾರ್ಜ್ ಕೊಟ್ಟ ಹೋಗೋಣ ಬರ್ರಿ ಮುಂದೆ ಹಂಗೆ.
ಯೂಟ್ಯೂಬ್ ಮಾಡಿ ಅದು ಬಾಬಾ ಎಲ್ಲ ಸಬ್ಸ್ಕ್ರೈಬ್ ಕೊಡಂತ ಹೇಳು. ಅವೇ ಹತ್ತು ಸಾವಿರ ರೂಪಾಯಿ ಡಿಮ್ಯಾಂಡ್ ಮಾಡ.
ಬಾರೋಲೆ, ನಿನಗೆ ಹತ್ತು ಸಾವಿರ ರೂಪಾಯಿ ಕೊಟ್ಟು ನಾ ಯಾಕೆ ಸಬ್ಸ್ಕ್ರೈಬ್ ಮಾಡಿಸ್ಲಿ, ತಾನೇ ಸಬ್ಸ್ಕ್ರೈಬ್ ಆಕಾರ. ವಾವ್, ನೋಡ್ರಿ ಈ ಒಂದು ವ್ಯೂ. ನಾನು ಈ ಫಾಲ್ಸ್ಗೆ ಸಿಕ್ಕಾಪಟ್ಟಿ ಬಂದಾನೆ, ಬಟ್ ಈ ಒಂದು ವ್ಯೂನ ಯಾವತ್ತೂ ನಾನು ನೋಡಿರಲಿಲ್ಲ. ಈ ದಾರಿನೂ ನಂಗೆ ಗೊತ್ತಿರಲಿಲ್ಲ. ಬಂದಾಗೆಲ್ಲ ಅಲ್ಲಿ ತೂಗು ಸೇತುವೆ ಐತಲ್ಲ, ಅಲ್ಲಿ ನಿಂತು ನೋಡಿ ಹೋಗ್ತಿದ್ದು. ಬಟ್ ಇಷ್ಟು ಹತ್ತಿರದಾಗ ಬಂದು ನೋಡಾಕ, ಈ ಫಾಲ್ಸ್ ನೋಡಾಕ ದಾರಿ ಐತಂತ ಗೊತ್ತಿರಲಿಲ್ಲ ನನಗೆ. ಬಟ್ ಈಗ ಆ ತೂಗು ಸೇತುವೆ ಐತಲ್ಲ, ಅಲ್ಲಿ ನಿಂತು ನೋಡಾಕ ಬಿಡಂಗಿಲ್ಲ, ಅದೇನೋ ಅಷ್ಟೊಂದು ಸುರಕ್ಷಿತ ಅಲ್ಲ ಅಂತ ಬಂದ್ ಮಾಡಿದ್ದಾರೆ ಇವಾಗ. ಬ್ರಿಟಿಷರ ಕಾಲದೊಳಗೆ ನಿರ್ಮಾಣ ಮಾಡಿದ್ದದು. ಮತ್ತು ಅಲ್ಲಿ ಬ್ರಿಟಿಷರ ಕಾಲದೊಳಗೆ ನಿರ್ಮಾಣ ಮಾಡಿದಂಥ ಮಿಲ್ಗಳು ಅದಾವು. ಮ್ಯಾಲಿಂದ ಈ ಥರ ಒಂದು ವ್ಯೂನ ನೋಡೋದಕ್ಕಾಗೋದಿಲ್ಲ ನೋಡ್ರಿ. ಬೈಕ್ಗಳು ಎಲ್ಲ ಹುಡುಗರು ಆಸೆ ಇರ್ತೈತಲ್ಲ ಈ ಥರ ಬೈಕ್ ತೊಗೊಂಡು ಬೈಕ್ ರೈಡಿಂಗ್ ಮಾಡ್ಬೇಕಂತ.
ಓ ಅಣ್ಣ ಎಕ್ಸ್ಪಲ್ಸ್
ಸೌಕಾರ್, ಇದು ಎಕ್ಸ್ಪಲ್ಸ್ ಅಲ್ಪ, ಹಿಮಾಲಯನ. ಇಷ್ಟು ಕಡಿಮೆ ನೀರಿದ್ದಾಗ ಜನ ಬರ್ತಾ ಇರ್ತಾರೆ ಡೈಲಿ. ಇಷ್ಟು ಜನ ಅಂದರೆ ಡೈಲಿ ಇದ್ದೇ ಇರ್ತಾರಂತ ಇಲ್ಲಿ. ವಾವ್, ಏನು ಸಖತ್ತಾಗಿ ಕಾಣತತ್ ನೋಡ್ರಿ, ಮಸ್ತ್ ಕಾಣತತ್ತಲ್ಲ. ಇನ್ನೂ ಮುಂದೆ ಹೋಗೋಣ ಬರ್ರಿ ಹಂಗೆ. ಫುಲ್ ಮಳೆ ಇದ್ದಾಗ ಇಲ್ಲಿ ಬಂದು ಈ ಒಂದು ವ್ಯೂನ ನೋಡ್ತಾವಂದ್ರೆ ಅದು ಆಗೋದಿಲ್ಲ. ಯಾಕಂದ್ರೆ ಇಲ್ಲೆಲ್ಲ ಏನು ಕಾಣತತ್ತಲ್ಲ, ಇದು ಫುಲ್ ಮಳೆ ಇತ್ತಂದ್ರೆ ಫಾಲ್ಸ್ ಎಲ್ಲ ಫುಲ್ ಕವರ್ ಆಗಿ ಇಲ್ಲೆಲ್ಲ ನೀರು ಇರ್ತೈತಿ. ಇಲ್ಲೆಲ್ಲ ಇಲ್ಲಿ ಹೊಂಟವಲ್ಲ, ಇಲ್ಲೆಲ್ಲನೂ ನೀರು ಇರ್ತೈತಿ. ಬಂದು ಇಲ್ಲಿ ನೋಡ್ತಾವಂದ್ರೆ ನೋಡೋದಕ್ಕಾಗೋದಿಲ್ಲ. ಇಲ್ಲಿವರೆಗೂ ಇದು ಯಾವ ಫಾಲ್ಸ್ ಅಂತ ಹೇಳಿಲ್ಲಲ್ಲ, ಇದು ಕರ್ನಾಟಕದ ಎರಡನೇ ದೊಡ್ಡದಾದಂಥ ಜಲಪಾತ. ಎಲ್ಲರಿಗೂ ಗೊತ್ತಿರೋದ ಯಾವ ಜಾಗ ಅಂದ್ರೆ ಗೋಕಾಕ್ ಫೇಮಸ್ ಗೋಕಾಕ್ ಫಾಲ್ಸ್. ಇದನ್ನು ಬಿಟ್ಟರೆ ಗೋಕಾಕದಾಗ ಮತ್ತೊಂದು ಏನು ಫೇಮಸ್ ಐತಿ ಹೇಳ್ರಿ? ಅದು ಏನಪ್ಪ ಅಂದ್ರೆ ಗೋಕಾಕ್ನ ಕರ್ದಂಟು. ಎಲ್ಲರದು ಎಲ್ಲರೂ ತಿಂದೇ ಇರ್ತೀರಿ, ತಿಂದಿಲ್ಲ ಅಂದ್ರೆ ತಗೋರಿ ತಿನ್ರಿ. ಈ ಒಂದು ಗೋಕಾಕ್ ಫಾಲ್ಸನ್ನು ಭಾರತದ ನಯಾಗರ್ ಅಂತ ಕೂಡ ಕರೀತಾರೆ. ಯಾಕೆ ಭಾರತದ ನಯಾಗರ್ ಅಂತ ಕರೀತಾರೆ ಅಂದ್ರೆ ಅಮೇರಿಕಾದಲ್ಲಿ ಒಂದು ಫಾಲ್ಸ್ ಇದೇ ಥರ ಐತೆ ಅಂತ. ಆ ಫಾಲ್ಸ ಈ ಫಾಲ್ಸನ್ನೇ ಹೋಲುವ ರೀತಿ ಇರೋದ್ರಿಂದ ಇದಕ್ಕೆ ಭಾರತದ ನಯಾಗರ್ ಅಂತ ಕರೀತಾರೆ. ಬರುವಾಗ ಗೋಕಾಕ್ ನಿಯಸ್ದಾಗಿನ ಬಿರಿಯಾನಿ ತೊಗೊಂಬಂದ್ವಿ. ಬಿರಿಯಾನಿ ತಿನ್ಕೊಂತ ವ್ಯೂಸ್ ನೋಡೋಣ್ರಿ ನಾವು ಇವಾಗ. ಬಿರಿಯಾನಿ ತಿಂದಾದ್ಮೇಲೆ ಇನ್ನೂ ಮುಂದೆ ಇನ್ನೂ ಮುಂದೆ ಫಾಲ್ಸ್ ಅಲ್ಲಿ ಐತ್ಲ, ಅಲ್ಲಿ ಹೋಗೋಣ್ರಿ.
ಟಬಕ್ಕನ್ ಸಿಗದ ಅವನು ಒಂದು ವಿಡಿಯೋ ಮಾಡೆ ಪ್ರಾಣ ಕಾಪಾಡಿದ ಯುವಕ.
ಹೊಡಿ ಬಿಡು, ಫೋಟೋ ಚಲೋ ಬರ್ತಾವ ನೋಡಿ.
ಅಯ್ಯೋ, ಸ್ವಲ್ಪ ಬ್ರೈಟ್ನೆಸ್ ಜಾಸ್ತಿ ಐತಿ, ಬೆಳಗ್ ಕಾಣ್ಲಿ.
ಚೆನ್ನ ಈ ಒಂದು ಗೋಕಾಕ್ ಫಾಲ್ಸ್ ಘಟಪ್ರಭಾ ನದಿಯಿಂದ ಉಂಟಾದಂಥ ಫಾಲ್ಸ್ ಐತಿ. ಈ ಒಂದು ಫಾಲ್ಸ್ನ ಅತಿ ಹತ್ತಿರದ ಒಂದು ವ್ಯೂ ತೋರಿಸ್ತಾನೆ, ಅಲ್ಲಿ ಕಾಣತೈತಿ ನೋಡ್ರಿ. ಅದ್ರ ಪೂರ ತೆಳಗೆ ಹೋಗಿ ಸಮೀಪದ ಒಂದು ವ್ಯೂ ನೋಡೋಣ್ರಿ. ಒಂದು ನೂರ ಎಂಬತ್ತು ಅಡಿ ಕೆಳಗೆ ಹಾಲಿನ ನೊರೆಯಂತೆ ನೀರು ಬೀಳ್ತದಲ್ಲ, ಅದು ಹಾಲಿನ ನೊರೆಯಂತೆ ಕಾಣ್ತತಿ. ಅತಿ ಹತ್ತಿರದ ಒಂದು ವ್ಯೂವನ್ನು ನೋಡೋಣ ಬರ್ರಿ. ಕೊನೆಗೂ ಬಂದೇ ಬಿಟ್ವಿ ನಾವು ಗೋಕಾಕ್ ಫಾಲ್ಸ್ನ ಅತಿ ಅತಿ ಸಮೀಪವಾದಂಥ ಸ್ಥಳಕ್ಕೆ. ನೀರಿದ್ದಾಗ ಯಾರು ಇಷ್ಟು ಹತ್ತಿರಕ್ಕೆ ಬಂದು ನೋಡುವಂಥ ದುಸ್ಸಾಹಸವನ್ನು ಮಾಡಬೇಡ್ರಿ. ಇಲ್ಲಿ ಕಾಣತತ್ತಲ್ಲ, ಇದೇನಪ್ಪ ಅಂದ್ರೆ ಜಲವಿದ್ಯುತ್ ಉತ್ಪಾದನಾ ಕೇಂದ್ರ. ಇಲ್ಲಿ ಮ್ಯಾಲ್ ಬೀಳುವಂಥ ನೀರಿನಿಂದ ಇಲ್ಲಿ ವಿದ್ಯುತ್ತನ್ನು ಉತ್ಪಾದನೆ ಮಾಡ್ತಾರೆ. ಏಷ್ಯಾ ಖಂಡದೊಳಗೆ ಮೊದಲು ಎಲ್ಲಿ ಜಲವಿದ್ಯುತ್ತನ್ನು ಉತ್ಪಾದನೆ ಮಾಡಿದ್ದಾರೆ ಅಂದ್ರೆ ಎಲ್ಲರೂ ಹೇಳೋದು ಶಿವನ ಸಮುದ್ರ ಅಂತ. ಶಿವನ ಸಮುದ್ರದಲ್ಲಿ ಹತ್ತೊಂಬತ್ತು ನೂರ ಎರಡರಲ್ಲಿ ಜಲವಿದ್ಯುತ್ತನ್ನು ಉತ್ಪಾದನೆ ಮಾಡಿದ್ರೆ, ಇಲ್ಲಿ ಹದಿನೆಂಟುನೂರ ಎಂಬತ್ತೇಳರೊಳಗೆ ಜಲವಿದ್ಯುತ್ತನ್ನು ಉತ್ಪಾದನೆ ಮಾಡೋಕೆ ಸ್ಟಾರ್ಟ್ ಮಾಡಿದರು. ಬಟ್ ಇದು ಸಕ್ಸಸ್ ಆಗಲಿಲ್ಲ, ಅದು ಸಕ್ಸಸ್ ಆಯಿತು. ಇದು ಮೇನ್ ಮ್ಯಾಲ್ಗಡೆ ಐತ್ಲ, ಇಲ್ಲಿ ಮಿಲ್ ಮತ್ತೆ ಸೇತುವೆ ಐತ್ಲ, ಅಲ್ಲಿಂದ ಕಾಣುವ ವ್ಯೂ ನೋಡ್ರಿ ಇದು.